ಮಾಟ ಮಾಡಿದ ಮನೆ ಹಾಳು, ಆಗಾಗ ಕಣ್ಣೀರು. ಮಾಟ ಮಾಡಿದ ಮನೆ ಹಾಳು, ಆಗಾಗ ಕಣ್ಣೀರು. ತಾಯಿ ತಂದೆ ಜಗಳ, ಅವ್ವ ಮಗಳು ಜಗಳ, ಮನೆ ಮಕ್ಳು ಜಗಳ. ನೀವು ಮಾಡಿ ನೀವೇ ರೋಡಿಗೆ ಬಂದಿದ್ದೀರಾ ನೋಡಿ. ಏನೇ ಕಷ್ಟ ಏನೇ ನಷ್ಟ ಆದರೂ ನಾವು ಕೆಟ್ಟದು ಮಾಡಬಾರ್ದು, ಒಳ್ಳೇದಾದ್ರೂ ಮಾಡಬೇಕು, ದೇವರು ಮೆತ್ತಾನೆ. ಹೀಗೆ ಯಾವಾಗಲೂ ನಡೆಯಲ್ಲ ರಮ್ಯಾ, ಟೈಮುಗಳಲ್ಲಷ್ಟೇ ಬಿರಿಯಾನಿ, ಎಲ್ಲ ಟೈಮಲ್ಲದೇ ಇರಲ್ಲ. ಡೇಟು ಮುಗ್ದೋದ್ಮೇಲೆ ನಿಮಗೆ ಸಾವು, ಭಿಕ್ಷೆ ಬೇಡಬೇಕು ಪರಿಸ್ಥಿತಿ ಬರುತ್ತೆ. ನಾಯಿಗೆ ಇರೋ ಬೆಲೆ ನಿಮಗೆ ಇರಲ್ಲ. ಮಾಡಿದ ಕಣ್ಣೀರು ನೋವಲ್ಲಿ ನೋವು, ಆಟೋಗ್ ನೋವು, ಸಾವು. ಮಾಟ ಮಾಡಿದ ಮನೆ ಹಾಳು, ಆಗ ಕಣ್ಣೀರು. ಮಾಟ ಮಾಡಿದ ಮನೆ ಹಾಳು, ಆಗಾಗ ಕಣ್ಣೀರು.